Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಈ ದಿನ ನಾನು ಶ್ರೀಕೃಷ್ಣ ಚಕ್ರಧಾರಿಯಾಗಿ ದೇವಾಲಯದ ಗರ್ಭಗುಡಿಯಲ್ಲಿ ಏಕೆ ವಿರಾಜಮಾನನಾಗಿಲ್ಲ ಅನ್ನೋದ್ರ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಶ್ರೀಮನ್ನಾರಾಯಣನ ದಶಾವತಾರದಲ್ಲಿ ಶ್ರೀಕೃಷ್ಣನ ಅವತಾರ ಇದೆಯಲ್ಲ, ಅದರಲ್ಲೂ ಅವನ ಬಾಲಲೀಲೆ, ಮುಗ್ಧತೆ, ತುಂಟಾಟ, ಗೋವುಗಳ ಪಾಲಕನಾಗಿ ಕಂಸನ ಸಹಚರ ರಾಕ್ಷಸರ ಸಂಹಾರ ಮಾಡ್ತಾ ಗೋಪಿಕೆಯರೊಂದಿಗೆ ರಾಸಲೀಲೆ ಮಾಡಿ ದೈವತ್ವವನ್ನು ಅನಾವರಣವನ್ನು ಮಾಡ್ತಾನಲ್ಲ, ಆ ರೂಪದಲ್ಲಿ ಶ್ರೀಕೃಷ್ಣನ ದೇವಾಲಯಗಳಲ್ಲಿ, ಅದರಲ್ಲೂ ಗರ್ಭಗುಡಿಯಲ್ಲಿ ಬಾಲಕೃಷ್ಣನಾಗಿ ವೇಣುಗೋಪಾಲನಾಗಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾನೆ. ಆದರೆ ಸ್ನೇಹಿತರೆ, ಕೃಷ್ಣ ಕಂಸ ಚಾಣೂರರ ವಧೆಯನ್ನು ಮಾಡಿದ ನಂತರ ಪಾಂಡವರ ರಕ್ಷಕನಾಗಿ ಸ್ವತಃ ತಾನೇ ಪಾರ್ಥನಿಗೆ ಸಾರಥಿಯಾಗಿ ಗೀತೋಪದೇಶವನ್ನು ಮಾಡ್ತಾನೆ, ವಿಶ್ವರೂಪವನ್ನು ತೋರಿಸ್ತಾನೆ. ಹಾಗೆಯೇ ಮಹಾಭಾರತ ಯುದ್ಧದಲ್ಲಿ ಪಾಂಡವರನ್ನ ಗೆಲ್ಲಿಸಿ ಧರ್ಮವನ್ನು ಎತ್ತಿ ಹಿಡಿತಾನೆ. ಹೀಗೆ ಅನೇಕ ವಿಸ್ಮಯ, ರೋಚಕ, ಆಧ್ಯಾತ್ಮಿಕ, ಅತೀಂದ್ರಿಯ ವಿಷಯಗಳು ಇದ್ದರೂ ಸಹ ಯೋಗೀಶ್ವರನಾದಂಥ ಅಂಥ ಕೃಷ್ಣ ಪರಮಾತ್ಮನ ರೂಪದಲ್ಲಿ ದೇವಾಲಯದಲ್ಲಿ ಗರ್ಭಗುಡಿಯಲ್ಲಿ ವಿರಾಜಮಾನನಾಗಿಲ್ಲ. ಸಾಮಾನ್ಯವಾಗಿ ಒಂದು ಒಳ್ಳೆಯ ಶ್ಲೋಕ ಇದೆ, ಅದು ತಮಗೆ ತಿಳಿದಂಥದ್ದೇ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಅನ್ನುವಂಥ ಮಾತು. ಅಂದರೆ ವಸುದೇವನ ಮಗ ಕಂಸ ಚಾಣೂರರ ಮರ್ದನ ಮಾಡ್ತಾನೆ. ಇದರಿಂದ ಸೆರೆಯಲ್ಲಿ ಇದ್ದಂಥ ತಂದೆ ತಾಯಿಗಳನ್ನ ಬಿಡಿಸ್ಕೊಂಡಿರೋದ್ರಿಂದ ದೇವಕಿಗೆ ಪರಮಾನಂದವಾಗತ್ತೆ. ಇಂತಹ ಶ್ರೀಕೃಷ್ಣ ಜಗತ್ತಿಗೆ ಒಬ್ಬನೇ ಜಗದ್ಗುರು, ಅವನನ್ನು ನಾವು ನಮಸ್ಕಾರ ಮಾಡ್ತೇವೆ ಅಂತ. ಈ ಕೃಷ್ಣನ ಅವತಾರ ವಿಭಿನ್ನವಾಗಿದ್ದರೂ ಎಲ್ಲ ಕಾಲಕ್ಕೂ ಮಹತ್ವವನ್ನು ಪಡೆದಿದೆ ಸ್ನೇಹಿತರೆ.
ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡಬೇಕಾದ್ರೆ ಈ ರಹಸ್ಯತಮ ಜ್ಞಾನದಲ್ಲಿ ಅಧ್ಯಾಯದಲ್ಲಿ ಶ್ಲೋಕ 17ರಲ್ಲಿ ಹೇಳ್ತಾನೆ, ಪಿತಾ ಅಹಂ ಅಸ್ಯ ಜಗತಃ ಮಾತಾ ಧಾತಾ ಪಿತಾಮಹ ವೇದ್ಯಂ ಪವಿತ್ರಂ ಓಂಕಾರ ಋಕ್ ಸಾಮ ಯಜ ಏವ ಚ. ಅಂದರೆ ನಾನು ವಿಶ್ವದ ತಂದೆ, ತಾಯಿ, ಆಧಾರ ಮತ್ತು ಪಿತಾಮಹ ನಾನೇ. ನಾನು ಜ್ಞಾನದ ಗುರಿ, ಓಂಕಾರ ರೂಪಿ, ನಾನೇ ಋಗ್, ಸಾಮ ಮತ್ತು ಯಜುರ್ವೇದಗಳ ಒಡೆಯ ಅಂತ. ಸಾಕ್ಷಾತ್ ಕೃಷ್ಣನೇ ವಿಶ್ವರೂಪವನ್ನು ಅರ್ಜುನನಿಗೆ ತೋರಿಸಿ ಅವನಿಗೆ ಗೀತೆಯ ಉಪದೇಶವನ್ನು ಮಾಡ್ತಾನೆ. ಹಾಗೇನೆ ಮಾಡಿದ ನಂತರ ಹೇಳ್ತಾನೆ, ಅರ್ಜುನ, ನಿನಗೆ ಗುಹ್ಯಕ್ಕಿಂತ ಗುಹ್ಯತರವಾದಂಥ ಜ್ಞಾನವನ್ನು ನೀಡಿದ್ದೇನೆ, ವಿವರಿಸಿದ್ದೇನೆ. ಇದನ್ನು ಕುರಿತು ನೀನು ಸಂಪೂರ್ಣವಾಗಿ ವಿಮರ್ಶಿಸಿ ನಿನ್ನ ಇಷ್ಟದಂತೆ ಮಾಡು. ಅಂದರೆ ಪರಮಾತ್ಮ, ಅದರಲ್ಲೂ ಈ ಶ್ರೀಕೃಷ್ಣ ಯಾವ ರೀತಿ ನಮಗೆ ತೋರಿಸ್ತಾನೆ, ತೋರಿದಾನೆ ಅಂತಂದರೆ, ಎಲ್ಲ ವಿಚಾರಗಳನ್ನು ಹೇಳಿ ನೀನೇ ವಿಮರ್ಶೆ ಮಾಡು, ನಿನಗೆ ಜ್ಞಾನ ಕೊಟ್ಟಿದ್ದೇನೆ, ಆ ಜ್ಞಾನದಿಂದ ಯಾವುದು ಕರೆಕ್ಟು ಯಾವುದು ಸರಿಯಲ್ಲ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ನಿನ್ನ ಬದುಕನ್ನು ನೀನು ರೂಪಿಸ್ಕೋ ಅಂತ. ಎಂತಹ ಮಾತು ನೋಡಿ. ಇಂತಹ ಶ್ರೀಕೃಷ್ಣ ನಮಗೆ ದೇವಾಲಯದಲ್ಲಿ ಹೇಗೆ ಕಾಣಿಸ್ತಾನೆ ಅಂತಂತಂದರೆ, ಸ್ನೇಹಿತರೆ, ನಾನು ಹೇಳಿದ ಹಾಗೆ ವೇಣುಗೋಪಾಲನಾಗಿ, ಅಂದರೆ ಕೊಳಲನ್ನು ಊದುತ್ತಾ, ಪಕ್ಕದಲ್ಲಿ ಹಸು ಕರುಗಳು ಆ ಕೊಳಲ ಗಾನಕ್ಕೆ ಮೈಮರೆತು ನಿಂತಿರುವಂಥದ್ದು, ಅಥವಾ ಉಡುಪಿಯಲ್ಲಿ ನಾವು ನೋಡ್ತೀವಿ ನೋಡಿ, ಕಡಗೋಲನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಸೊಂಟದ ಮೇಲೆ ಇಟ್ಕೊಂಡಿದ್ದಾನೆ ಮತ್ತು ಹಗ್ಗ ಇದೆ. ಅಥವಾ ಈ ರೀತಿಯಲ್ಲಿ ನಾವು ಕೃಷ್ಣನನ್ನು ನೋಡ್ತೇವೆ. ಅಂದರೆ ಗೋಕುಲ ಮತ್ತು ನಂತರ ಬೃಂದಾವನ, ಇಲ್ಲಿ ತೋರಿದಂಥ ಬಾಲಲೀಲೆ ಮತ್ತು ಗೋಪಿಕೆಯರ ಜೊತೆಗೆ ನಡೆದಂತಹ ರಾಸಲೀಲೆ, ಇವುಗಳನ್ನೇ ಕೇಂದ್ರೀಕರಿಸಿಕೊಂಡೇ ನಮ್ಮ ಋಷಿಮುನಿಗಳು, ಆಚಾರ್ಯರು, ಸಾಧು ಸಂತರು ಕೀರ್ತನೆಗಳನ್ನು ರಚಿಸಿದ್ದಾರೆ. ಭಗವಂತನನ್ನು ಆ ಮಗುವಿನ ರೂಪದಲ್ಲಿ ನೋಡೋದಕ್ಕೇ ಇಷ್ಟಪಟ್ಟಿದ್ದಾರೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಈ ಶ್ರೀಕೃಷ್ಣ ವಸುದೇವ ಮತ್ತು ದೇವಕಿಯರ ಎಂಟನೇ ಮಗನಾಗಿ, ಚಾಂದ್ರಮಾನ ರೀತಿಯಲ್ಲಿ ಹೇಳೋದಾದರೆ ಶ್ರಾವಣ ಕೃಷ್ಣಾಷ್ಟಮಿಯ ಮಧ್ಯರಾತ್ರಿ ಈ ಕಂಸನ ಕಾರಾಗೃಹದಲ್ಲಿ ಜನ್ಮ ತಾಳ್ತಾನೆ. ಅದೇ ಸೌರಮಾನ ರೀತಿಯಲ್ಲಿ ಹೇಳೋದಾದರೆ ಸಿಂಹ ಮಾಸದ ರೋಹಿಣಿ ನಕ್ಷತ್ರದಲ್ಲಿ ಜನ್ಮ ತಾಳ್ತಾನೆ. ಇದನ್ನೇ ನಾವು ಏನಂತೇವೆ, ಕೃಷ್ಣನು ಜನ್ಮ ತಾಳಿದಂಥ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಅಂತ ಹಾಗೂ ಗೋಕುಲಾಷ್ಟಮಿ ಅಂತ ಹೇಳಿ ಕರೀತೇವೆ. ಸ್ನೇಹಿತರೆ, ಈ ದಿನ ದೇಶದ ಎಲ್ಲ ಕಡೆಗಳಲ್ಲೂ ಹಾಗೂ ವಿದೇಶದ ಹಲವೆಡೆ ವಿಜೃಂಭಣೆಯಿಂದ ಭಕ್ತಿ ಶ್ರದ್ಧೆಗಳಿಂದ ಆಸ್ತಿಕರು ಕೃಷ್ಣಾಷ್ಟಮಿಯನ್ನು ಆಚರಿಸ್ತಾರೆ. ಸ್ನೇಹಿತರೆ, ಕೃಷ್ಣ ನಾನು ಮೊದಲೇ ಹೇಳಿದಾಗೆ ವಿಷ್ಣುವಿನ ಒಂದು ಅವತಾರ. ಕೃಷ್ಣನ ಅನೇಕ ಹೆಸರುಗಳಿದೆ. ನಾವು ಅಚ್ಯುತ, ಅಸುರಾರಿ, ವಾಸುದೇವ, ನಂದಗೋಪಾಲ, ಕಾಲದೇವ, ಗಿರಿಧರ, ವೇಣುಗೋಪಾಲ, ಚಕ್ರಧಾರಿ, ದ್ವಾರಕೇಶ, ಮಧುಸೂದನ, ಜನಾರ್ದನ, ಮಾಧವ, ಯೋಗೇಶ್ವರ, ಹೃಷಿಕೇಶ, ಮುರುಳಿ, ಮುರಾರಿ, ಪಾಂಡುರಂಗ, ಶ್ರೀರಂಗ, ವಿಠಲ ಅನ್ನುವಂಥ ಅನೇಕ ಹೆಸರುಗಳಿದ್ದರೂ ಕೃಷ್ಣ ಅನ್ನುವಂಥ ಹೆಸರಿನಿಂದಲೇ ಈತ ಪ್ರಸಿದ್ಧನಾಗಿದ್ದಾನೆ ಸ್ನೇಹಿತರೆ. ಆದರೆ ನೋಡಿ, ಕೃಷ್ಣ ಮಹಾಭಾರತದಲ್ಲಾಗಲಿ ಎಲ್ಲದರಲ್ಲಿ ಎರಡು ರೀತಿ ಕಾಣಿಸ್ತಾನೆ. ಒಂದು ಕೊಳಲನ್ನು ನುಡಿಸುವಂಥದ್ದು, ಇನ್ನೊಂದು ಚಕ್ರಧಾರಿಯಾಗಿರುವಂಥ. ಕೊಳಲಿನ ಕೃಷ್ಣನನ್ನು ನಾವು ನೋಡಬಹುದೇ ಹೊರತು ಚಕ್ರಧಾರಿಯಾದಂತಹ ದ್ವಿಬಾಹು ಕೃಷ್ಣನನ್ನು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇರೋದು ನಾವು ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಇಸ್ಕಾನ್ ಟೆಂಪಲ್ನಲ್ಲಿ ನಾವು ರಾಧೆಯ ಜೊತೆಗಿರುವಂತಹ ಕೃಷ್ಣ ನೃತ್ಯ ಭಂಗಿಯಲ್ಲಿ ಇರೋದನ್ನು ನೋಡ್ತೇವೆ. ಇಲ್ಲೂ ಸಹ ಚಕ್ರಧಾರಿಯಾಗಿ ಕೃಷ್ಣ ನಿಂತಿರೋದನ್ನು ನಾವು ನೋಡಿಲ್ಲ. ಆದರೆ ಒಂದೇ ಒಂದು ವಿಶೇಷ ಅಂತಂದರೆ, ಪಂಡರಾಪುರದಲ್ಲಿರುವಂತಹ ಪಾಂಡುರಂಗ, ಅವನನ್ನು ನಾವು ಕೃಷ್ಣ ಅಂತ ಕರಿತೇವೆ. ಯಾಕೆ ಅಂತಂದರೆ ಅವನ ಪಕ್ಕದಲ್ಲಿ ಸ್ತ್ರೀ ದೇವತೆ ಇರುವಂಥದ್ದು, ಅದನ್ನು ರುಕ್ಮಿಣಿ ರುಕ್ಮಿಣಿ ಅಂತ ಕರೀತಾರೆ, ರುಕ್ಮಾಯಿ. ಹಾಗಾಗಿ ರುಕ್ಮಾಯಿಯ ಗಂಡ ಕೃಷ್ಣ ಆಗಿರೋದ್ರಿಂದ ಇಲ್ಲಿ ಮಾತ್ರ ಯೌವನದ ಅವಸ್ಥೆಯಲ್ಲಿರುವಂತಹ ಕೃಷ್ಣನನ್ನು ನಾವು ನೋಡಬಹುದು. ಸ್ನೇಹಿತರೆ, ಈಗ ನಾವು ದಶಾವತಾರದಲ್ಲಿ ಶ್ರೀಕೃಷ್ಣ ಒಬ್ಬನಾಗಿದ್ದಾನೆ ಅಲ್ವಾ? ಆದರೆ ಈ ಕೃಷ್ಣಾಷ್ಟಮಿಯನ್ನು ನಾವು ಆಚರಿಸಬೇಕಾದ್ರೆ ಶ್ರೀಕೃಷ್ಣನ ಬಾಲ್ಯ, ರೂಪದಲ್ಲಿರುವಂತಹ ದೇವಾಲಯಗಳಲ್ಲಿ ಮಾಡ್ತೇವೆ. ಆದರೆ ಶ್ರೀ ವೆಂಕಟೇಶ, ರಂಗನಾಥ, ಜನಾರ್ದನ, ಚನ್ನಕೇಶವ, ನರಸಿಂಹ, ಸತ್ಯನಾರಾಯಣ, ಹೀಗೆ ಹೃಷಿಕೇಶ, ಈ ಥರ ವಿಷ್ಣುವಿನ ಅನೇಕ ರೂಪಗಳು. ಅದರಲ್ಲಿ ಶಂಖ, ಚಕ್ರ, ಗದೆ, ಅಭಯವನ್ನು ನೀಡುವಂತಹ ರೂಪಗಳಿದ್ದಾವೆ. ಅಲ್ಲಿ ನಾವು ಕೃಷ್ಣ, ವಿಷ್ಣು ಆ ರೀತಿಯಲ್ಲಿ ವಿಷ್ಣುವನ್ನು ರೂಪದಲ್ಲಿ ಕೃಷ್ಣನನ್ನು ಭಜನೆ ಮಾಡುವಂಥದ್ದು, ಆರಾಧನೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಈ ಭಕ್ತಾದಿಗಳಿಗೂ ಸಹ ಕೃಷ್ಣನ ಬಗ್ಗೆ ಬಾಲ್ಯ ರೂಪದಲ್ಲಿ ನೋಡೋದಕ್ಕೆ ಇಷ್ಟ ಇರೋದರಿಂದಲೇ ಪುರಂದರದಾಸರು ಆಡಿಸಿದಳ ಯಶೋಧ ಶ್ರೀ ಜಗದೋದ್ಧಾರಕನ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಎಲ್ರಿಗೂ ಕೃಷ್ಣನನ್ನು ಆ ಬಾಲ್ಯ ರೂಪದಲ್ಲಿ ಕಾಣೋದಕ್ಕೇ ಇಷ್ಟಪಡುವಂಥದ್ದನ್ನು ನೋಡ್ತೇವೆ. ಸ್ನೇಹಿತರೆ, ಕೊನೆಯದಾಗಿ ನಾವು ಭಗವದ್ಗೀತೆಯಲ್ಲಿ ಹೇಳ್ತಾನಲ್ಲ ಕೃಷ್ಣ, ಆ ಮಾತು ಸರ್ವೇ ಸತ್ಯ ಮತ್ತು ನಿತ್ಯ ಸತ್ಯ ಅನ್ನುವಂಥದ್ದು. ಒಂದು ಕೊನೆ ಮಾತನ್ನು ಹೇಳೋದಾದರೆ ಕೃಷ್ಣಂದು ಬಹಳ ವಿಚಿತ್ರವಾದಂಥ ಮತ್ತು ಸತ್ಯವಾದದ್ದು ನೋಡಿ. ವಿಷ್ಣುವಿನ 8ನೇ ಅವತಾರ ಒಂದು ರೀತಿ, ಆತ ಹುಟ್ಟಿರೋದು ಶ್ರಾವಣ ಕೃಷ್ಣ ಅಷ್ಟಮಿ ಅಂದರೆ 8ನೇ ದಿನ. ಹಾಗೆಯೇ ಎಲ್ಲವೂ ಸಹ ಅವನ ವಸುದೇವ ದೇವಕಿಯರ ಮಗನಾಗಿ ಹುಟ್ಟಿರೋದು 8ನೇ ಮಗನಾಗಿ. ಹಾಗಾಗಿ 8 ಅನ್ನುವಂಥದ್ದು ಕೃಷ್ಣನಿಗೆ ಬಹಳ ಸಂಬಂಧಪಟ್ಟಿದೆ.